VOICE OF PUBLIC ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಮಿತ್ರರೇ, ನೀವು ಲಾಲ್‌ಬಾಗ್ ಸಿಗ್ನಲ್ ಬಳಿ ವಾಹನ ಸಂಚಾರ ನಡೆಸುವಾಗ ತೀವ್ರ ಎಚ್ಚರಿಕೆ ವಹಿಸಿ. ಇಲ್ಲವಾದರೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ನಿಮ್ಮ ಪ್ರಾಣಕ್ಕೆ ಕಂಟಕವಾಗುವ ಸಾಧ್ಯತೆ ಇದೆ. ನಗರದಲ್ಲಿ ಇಷ್ಟೆಲ್ಲ ಅನಾಹುತ ಸಂಭವಿಸಿದರೂ, ಇಷ್ಟು ಮಂದಿಯ ಪ್ರಾಣ ಹೋದರೂ ಅಧಿಕಾರಿಗಳಿಗೆ ಇನ್ನೂ ಬುದ್ಧಿ ಬರ್ತಾ ಇಲ್ಲ. ಯಾಕೆಂದರೆ ಲೇಡಿಹಿಲ್‌ನಿಂದ ಬಿಜೈಗೆ ಹೋಗುವ ಮುಖ್ಯ ರಸ್ತೆಯ ಮಧ್ಯಭಾಗದಲ್ಲಿ ಕಾಂಕ್ರೀಟ್ ಸ್ಲ್ಯಾಬ್ ಕುಸಿದು ದೊಡ್ಡ ಗುಂಡಿಯೊಂದು ನಿರ್ಮಾಣವಾಗಿದೆ. ಆಶ್ಚರ್ಯವೆಂದರೆ ಈ ಘಟನೆ ಮಂಗಳೂರು ಮಹಾನಗರ ಪಾಲಿಕೆಯ ಕಚೇರಿಯ ಮುಂಭಾಗದಲ್ಲೇ ಸಂಭವಿಸಿದೆ. ಕಳೆದ 2 ದಿನಗಳಿಂದ ಈ ಗುಂಡಿ ರಸ್ತೆ ಮಧ್ಯದಲ್ಲೇ ಬಾಯ್ತೆರೆದು ನಿಂತಿದ್ದು, ಅಧಿಕಾರಿಗಳು ಮಾತ್ರ ತೀವ್ರ ನಿರ್ಲಕ್ಷ್ಯ ವಹಿಸಿದ್ದಾರೆ. ಪಾಲಿಕೆಯವರು ಈ ಗುಂಡಿಯನ್ನು ಮುಚ್ಚುವ ಬದಲು ರಿಫ್ಲೆಕ್ಟರ್ ತರದ ಯಾವುದೋ ಪ್ಲಾಸ್ಟಿಕ್ ವಸ್ತುವನ್ನು ತಂದು ಅಳವಡಿಸಿ ಹೋಗಿದ್ದಾರೆ. ಸಿಗ್ನಲ್ನಿಂದ ಎಡಬದಿಗೆ ತಿರುವು ಪಡೆಯುವ ಸ್ಥಳದಲ್ಲಿಯೇ ಈ ಗುಂಡಿ ಇದೆ. ವಿಶೇಷವಾಗಿ ರಾತ್ರಿ ವೇಳೆಯಲ್ಲಿ ವಾಹನಗಳು ಬಿದ್ದು ಅಪಘಾತ ಸಂಭವಿಸುವ ಸಾಧ್ಯತೆಯೂ ಹೆಚ್ಚಾಗಿದೆ. ಸ್ಮಾರ್ಟ್ ಸಿಟಿ ಮಂಗಳೂರಿನಲ್ಲಿ ಇಂತಹ ಸಾವಿರಾರು ಗುಂಡಿಗಳಿವೆ. ಆದರೆ ಈ ಗುಂಡಿ ಮನಪ ಮುಂದಿನ ಸಿಗ್ನಲ್ ಬಳಿಯೇ ಇದೆ. ನಗರದಲ್ಲಿ ಸಾಕಷ್ಟು ಸಾವು ನೋವು ಸಂಭವಿಸಿದರೂ ಅಧಿಕಾರಿಗಳು ಮಾತ್ರ ಇನ್ನೂ ಎಚ್ಚೆತ್ತುಕೊಳ್ತಾ ಇಲ್ಲ. ಅಧಿಕಾರಿಗಳೇ ಕೂಡಲೇ ಈ ಗುಂಡಿಯನ್ನು ಮುಚ್ಚಿ. ನೀವು ಹೀಗೆಯೇ ನಿರ್ಲಕ್ಷ್ಯ ವಹಿಸಿದರೆ ಸಾರ್ವಜನಿಕರು ರೊಚ್ಚಿಗೇಳಬಹುದು. ಎಷ್ಟು ದಿನ ಅಂತ ನಿರ್ಲಕ್ಷ್ಯ ವಹಿಸ್ತೀರಾ? ಜನರ ತೆರಿಗೆ ಹಣವನ್ನು ಏನ್ ಮಾಡ್ತಾ ಇದ್ದೀರಾ? ಅಧಿಕಾರಿಗಳೇ, ಈ ರಸ್ತೆಯನ್ನು ಕೂಡಲೇ ಸರಿಪಡಿಸಿ. ಇಲ್ಲಿ ಬಿದ್ದಿರುವ ಗುಂಡಿಯನ್ನು ಕೂಡಲೇ ಮುಚ್ಚಿ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇಲ್ಲದೇ ಇದ್ದರೆ ಅನೇಕ ಅಮಾಯಕರ ಪ್ರಾಣಗಳಿಗೆ ಕಂಟಕ ಎದುರಾಗುವ ಸಾಧ್ಯತೆ ಇದೆ.